ಉಳ್ಳಾಲದ ದೇರಳಕಟ್ಟೆ ಸಮೀಪ ನಡೆದಿರ್ತಕ್ಕಂಥ ಚೈತ್ರ ಹೆಬ್ಬಾರ್ ನಾಪತ್ತೆ ಪ್ರಕರಣವನ್ನು ಇವತ್ತು ಸರ್ಕಾರ ಮತ್ತು ಇಲಾಖೆಗಳು ಗಂಭೀರವಾಗಿ ಪರಿ ಪರಿಗಣಿಸಬೇಕು ಅಂತ ಹೇಳುವಂಥ ಆಗ್ರಹವನ್ನು ಬಜರಂಗದಳ ಮಾಡ್ತಾ ಇದೆ. ಚೈತ್ರಾ ಹೆಬ್ಬಾರ್ ಅನ್ನುವಂಥ ಒಬ್ಬಳು ಸುಸಂಸ್ಕೃತ ಮನೆತನದ ಒಬ್ಬಳು ಹುಡುಗಿ ಯುವತಿ ಇವತ್ತು ಪಿ ಎಚ್ ಡಿ ಕಲಿತಾ ಇರ್ತಕ್ಕಂಥ ಸಂದರ್ಭ ಅವರನ್ನು ಯಾವುದೋ ಆಮಿಷಗಳನ್ನು ಒಡ್ಡಿ ಯಾವುದೋ ಬ್ಲ್ಯಾಕ್ ಮೇಲ್ ತಂತ್ರದ ಮುಖಾಂತರ ಅಪಹರಣ ಮಾಡಿರೋದಂಥ ಶಂಕೆ ನಮ್ಮ ಸಂಘಟನೆಯ ಕಾರ್ಯಕರ್ತರಿಗೆ ಬರ್ತಾ ಇದೆ. ಮತ್ತು ಇದರ ಹಿಂದೆ ಏನೋ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳುವಂಥದ್ದನ್ನು ಒಂದು ವಾರಗಳಿಂದ ಮೊದಲೇ ನಮ್ಮ ಬಜರಂಗದಳದ ಸಂಘಟನೆ ಕಾರ್ಯಕರ್ತರು ಅಲ್ಲಿ ಎಚ್ಚರಿಕೆಯನ್ನು ನೀಡಿರ್ತಕ್ಕಂಥದ್ದು ಮತ್ತು ಅಲ್ಲಿಯ ಸಮೀಪದ ಪಿ ಜಿಯನ್ನು ಗಮನಿಸಿರ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಿದರು. ಅದರ ಮಧ್ಯೆ ಇವತ್ತು ಅಕಸ್ಮಾತ್ ರಾತ್ರಿ ಹೊತ್ತಿನಲ್ಲಿ ಆ ಯುವತಿಯನ್ನು ಅಲ್ಲಿಂದ ಕಾಣೆಯಾಗಿರ್ತಕ್ಕಂಥದ್ದು ಮತ್ತು ಅಲ್ಲಿ ದೂರು ದಾಖಲಾಗಿರ್ತಕ್ಕಂಥದ್ದನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಅವರನ್ನು ಪತ್ತೆ ಹಚ್ಚುವಂಥ, ಆ ಯುವತಿಯನ್ನು ಪತ್ತೆ ಹಚ್ಚುವಂಥ ಕೆಲಸ ಮತ್ತು ಏನು ಇದರ ಹಿಂದೆ ನಡೆದಿರ್ತಕ್ಕಂಥ ಜಾಲ ಏನಿದೆ, ಅದು ಡ್ರಗ್ಸ್ ಮಾಫಿಯಾ ಇರ್ಬೋದು ಅಥವಾ ಲವ್ ಜಹಾದಿನ ಮಾಫಿಯಾ ಇರ್ಬೋದು, ಇದನ್ನು ತಡೆಗಟ್ಟುವಂಥ ಕೆಲಸವನ್ನು ತಕ್ಷಣ ಪೊಲೀಸ್ ಇಲಾಖೆ ಮಾಡದೇ ಇದ್ದರೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಹೋರಾಟವನ್ನು ಆ ಪೊಲೀಸ್ ಇಲಾಖೆ ಮುಂದೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಅಂತ ಹೇಳುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ. ಮತ್ತು ನಮಗೆ ಬಂದ ಮಾಹಿತಿ ಪ್ರಕಾರ ಆ ಮುಸಲ್ಮಾನ ಯುವಕ ಈಗಾಗಲೇ ಕತಾರ್ ಹೊರದೇಶದಲ್ಲಿ ಜೈಲಿನಲ್ಲಿ ಬ ಇದ್ದು ಬಂದಿರತಕ್ಕಂಥ ವ್ಯಕ್ತಿ ಮತ್ತು ನಡತೆ ಸರಿಯಿಲ್ಲದಂಥ ಮತ್ತು ಡ್ರಗ್ಸಿನ ಮಾಫಿಯಾದ ಜೊತೆ ನಂಟಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳುವಂಥ ಶಂಕೆಗಳು ಬರ್ತಾ ಇದೆ. ಇದರ ಹಿಂದೆ ಇರ್ತಕ್ಕಂಥ ಎಲ್ಲ ಕೈವಾಡಗಳು, ಇದರ ಹಿಂದೆ ಇರ್ತಕ್ಕಂಥ ಮಾಫಿಯಾಗಳನ್ನು, ಇದರ ಹಿಂದೆ ಇರ್ತಕ್ಕಂಥ ದುಷ್ಟಶಕ್ತಿಗಳನ್ನು ಬ ಕಂಡು ಹಿಡಿಬೇಕು. ಇಲ್ಲದೇ ಇದ್ದರೆ ಸಮಾಜದಲ್ಲಿ ಅನೇಕ ದುರ್ಘಟನೆಗಳು ಸಂಭವಿಸ್ಬೋದು ಅಂತ ಹೇಳುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಜೈ ಶ್ರೀರಾಮ್.